1 2 3 4 5 6 7 8 9 10.
Bigg Boss ಮನೆಯಲ್ಲಿ ಸದ್ಯ ಹೆಚ್ಚು ಸದ್ದು ಮಾಡುತ್ತಿರುವ ಸ್ಪರ್ಧಿ ಅಂದ್ರೆ ಅದು ರಕ್ಷಿತಾ ಶೆಟ್ಟಿ. ಆಕೆಗೆ ಯಾರಾದ್ರೂ ಸವಾಲು ಹಾಕೋಕೆ ಬಂದ್ರೆ ಸುಮ್ನೆ ಕೂರೋದೇ ಇಲ್ಲ. ಹಾಗಾಗಿ ದೊಡ್ಡ ಮನೆಯಲ್ಲಿ ಕೆಲವರ ವಿರೋಧ ಕಟ್ಟಿಕೊಂಡಿದ್ದಾರೆ ರಕ್ಷಿತಾ. ಆದ್ರೆ ಇದೀಗ ಅಣ್ಣ ಅಣ್ಣ ಎಂದು ಕರೀತಿದ್ದ dhruvant ರಕ್ಷಿತಾ ಬೆನ್ನಿಗೆ ಚೂರಿ ಹಾಕುವ ಕೆಲಸ ಮಾಡಿದ್ದಾರೆ. ಹೌದು, ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯಲ್ಲಿ ಹೆಚ್ಚಾಗಿ ಮಲ್ಲಮ್ಮ ಮತ್ತು dhruvant ಜೊತೆ ಇರ್ತಿದ್ರು. ಧ್ರುವಂತ್ರನ್ನ ಅಣ್ಣ ಅಣ್ಣ ಅಂತಲೇ ಕರೀತಿದ್ರು. ರಿಷಾ dhruvant ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದಾಗ ಸ್ಟ್ಯಾಂಡ್ ತೆಗೆದುಕೊಂಡು ಮಾತನಾಡಿದ್ದು ಕೂಡ ಇದೇ ರಕ್ಷಿತಾ. ಆದ್ರೆ ಈಗ ಮಲ್ಲಮ್ಮ ಬಿಗ್ ಬಾಸ್ ಮನೆಯಲ್ಲಿ ಇಲ್ಲ. ಹಾಗಾಗಿ dhruvant ಇನ್ನೊಂದು ಗುಂಪಿನ ಜೊತೆ ಸೇರಿ ರಕ್ಷಿತಾರನ್ನ ಒಬ್ಬಂಟಿಯನ್ನಾಗಿ ಮಾಡಿ ಅವರ ಬಗ್ಗೆ ಇತರರಿಗೆ ಕಿವಿ ಚುಚ್ಚುವ ಕೆಲಸ ಮಾಡಿದ್ದಾರೆ. ರಾತ್ರಿ ಮಲಗುವ ಸಮಯದಲ್ಲಿ ಅಶ್ವಿನಿ ಕಾಕ್ರೋಚ್ ಸುದಿ ಸೂರಜ್ ಬಳಿ ರಕ್ಷಿತಾ ಕುರಿತು ಮಾತನಾಡಿದ dhruvant, ರಕ್ಷಿತಾ ಮನೆಯಲ್ಲಿ ನಾನೇ ಅಡುಗೆ ಮಾಡ್ತೀನಿ, ನಾನೇ ಪಾತ್ರೆ ತೊಳಿತೇನೆ ಎಂದು ಮುಂದೆ ಬಂದು ಮಾಡ್ತಾಳೆ. ಆದ್ರೆ ಅದು ಸರಿಯಾಗಿರಲ್ಲ. ಇಡೀ ಮನೆಯನ್ನ ನಾನೇ ನೋಡಿಕೊಳ್ಳೋದು, ರಕ್ಷಿತಾ ಬಿಟ್ರೆ ಇಲ್ಲಿ ಯಾರು ಇಲ್ಲ ಅನ್ನೋ ತರ ಆಡ್ತಾಳೆ. ಅವರು ತುಳುವನ್ನ ಸರಿಯಾಗಿ ಮಾತನಾಡಲ್ಲ, ಕನ್ನಡವನ್ನು ಕೂಡ ಸರಿಯಾಗಿ ಮಾತನಾಡಲ್ಲ. ಅಷ್ಟೇ ಅಲ್ಲ, ರಕ್ಷಿತಾ ಕುರಿತು ಮತ್ತಷ್ಟು ದೂರುಗಳನ್ನ ನೀಡಿದ dhruvant, ಮಂಗಳೂರು ಕಡೆ ಯಾರೂ ಈ ತರಹ ಮಾತನಾಡಲ್ಲ. ನಾನು ಮೊದಲಿನಿಂದ ಇವಳ ವಿಡಿಯೋ ನೋಡಿದ್ದೇನೆ. ಅವಳಿಗೆ ಕ್ಲೀನ್ ಆಗಿ ಮಾತನಾಡೋಕೆ ಬರುತ್ತೆ. ಅವಳು ಮಾತನಾಡುವ ಸ್ಟೈಲೇ ಅವಳಿಗೆ ಪ್ಲಸ್ ಪಾಯಿಂಟ್. ಅದನ್ನೇ ಬಂಡವಾಳ ಮಾಡಿಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಳೆ ಅಂತ ಹೇಳಿದ್ರು. ಇನ್ನು ರಕ್ಷಿತಾ ಮಾಡೋದೆಲ್ಲ ಬರೀ ಡೌ. ಯಾರು ಈ ತರ ನಾಟಕ ಮಾಡ್ಕೊಂಡು ವೈಯಾರ ಮಾಡ್ಕೊಂಡು ಇರ್ತಾರೆ ಹೇಳಿ? ನಮ್ಮ ಮಂಗಳೂರಿನಲ್ಲಿ ಈ ತರಹ ಯಾರು ಇರಲ್ಲ. ಚಿತ್ರ ವಿಚಿತ್ರವಾಗಿ ವರ್ತಿಸ್ತಾಳೆ. ಕ್ಯಾಮ್ರಾ ಮುಂದೆ ಬಂದು ಸುಮ್ ಸುಮ್ನೆ ಮಾತನಾಡ್ತಾಳೆ, ಅಳ್ತಾಳೆ. ಅವಳಿಗೆ ಉಪಯೋಗ ಬಂದ್ರೆ ಯಾರನ್ನಾದ್ರೂ ಯೂಸ್ ಮಾಡಿಕೊಳ್ಳುತ್ತಾಳೆ ಅನ್ನೋದಾಗಿ dhruvant ಹೇಳಿದ್ದಾರೆ. ಜೊತೆಗೆ ಅಭಿಷೇಕ್ ಬಳಿ ಸೂರಜ್ ರನ್ನ ಯಾವುದೇ ಕಾರಣಕ್ಕೂ ನಂಬಬೇಡ ಅಂತ ಹೇಳಿದ್ದಾರೆ. ಅತ್ತ dhruvant ಮಾತುಕತೆ ನಡೆಯುತ್ತಿದ್ರೆ ಇತ್ತ ಗಾರ್ಡನ್ ಏರಿಯಾದಲ್ಲಿ ಮಲ್ಲಮ್ಮ ಅವರನ್ನ ನೆನೆಸಿಕೊಂಡು ರಕ್ಷಿತಾ ಒಬ್ಬರೇ ಮಾತನಾಡ್ತಿದ್ರು. ಮಲ್ಲಮ್ಮಗೆ ಡ್ಯಾನ್ಸ್ ಮಾಡೋದಕ್ಕೆ ತುಂಬಾ ಆಸೆ ಇತ್ತು. ಅಜ್ಜಿ ನೀನಿಲ್ಲದೆ ನಿದ್ರೆ ಬರಲ್ಲ, ಬಾ ಇಬ್ಬರು ಇಲ್ಲಿ ಕೂತ್ಕೊಂಡು ಮಾತನಾಡೋಣ. ನನ್ನೊಂದಿಗೆ ಅಜ್ಜಿ ಬರ್ತಿದ್ರು. ಸದ್ಯ ನಾನಿಲ್ಲಿ ಒಬ್ಬಂಟಿಯಾಗಿದ್ದೇನೆ. ನನಗೆ ಒಬ್ಬಂಟಿ ಭಾವ ಕಾಡ್ತಿದೆ. ಅಜ್ಜಿ ಇರುವಾಗ ನನಗೆ ಈ ತರ ಅನಿಸ್ತಾನೆ ಇರ್ಲಿಲ್ಲ. ಮಲ್ಲಮ್ಮ ನನ್ನ ಕಣ್ಣ ಮುಂದೆ ಇದ್ರೆ ಒಂದು ಬೇರೆಯದೇ ತರಹ ಖುಷಿ, ಬೇರೆಯದೇ ನೆಮ್ಮದಿ. ಧ್ರುವ ಅಣ್ಣ ಜೊತೆ ಮಾತನಾಡುವಾಗ ಮಲ್ಲಮ್ಮ ಅವರಲ್ಲಿ ಒಂದು ನಗು ಇರುತ್ತೆ, ಅದು ಚಂದ ಅಂತ ರಕ್ಷಿತಾ ಹೇಳಿದ್ದಾರೆ. ಇನ್ನು dhruvant ಮಾತು ಕೇಳಿ ಬಿಗ್ ಬಾಸ್ ವೀಕ್ಷಕರು ಅವರ ವಿರುದ್ಧ ಕಿಡಿಕಾರಿದ್ದಾರೆ. ರಕ್ಷಿತಾ ಯಾರನ್ನು ಹಚ್ಚಿಕೊಂಡಿದ್ದಾಳೋ ಅವರ ಬಗ್ಗೆ ಹಿಂದೆ ಮುಂದೆ ಯಾವುದೇ ರೀತಿಯಲ್ಲಿ ನೆಗೆಟಿವ್ ಆಗಿ ಕೆಟ್ಟದಾಗಿ ಮಾತನಾಡಿಲ್ಲ. ಅವಳಿಗೆ ಇಷ್ಟ ಆಗದ ಅವರಿಗೆ ಮುಖಕ್ಕೆ ಹೊಡೆದ ಹಾಗೆ ಮಾತನಾಡ್ತಾಳೆ ಅಷ್ಟೇ. ಆದ್ರೆ dhruvant ಮುಂದೆಯಿಂದ ತಂಗಿ ಎಂದು ಹಿಂದೆಯಿಂದ ನರಿಗಳ ಜೊತೆ ಅವಳ ಬಗ್ಗೆ ಮಾತನಾಡೋದು ತಪ್ಪು. He's fake. ತನ್ನ ಗುಂಡಿಯನ್ನ ತಾನೇ ತೋಡಿಕೊಂಡ, ಎಷ್ಟು ಕೆಟ್ಟ ವ್ಯಕ್ತಿ ಅನ್ನೋದನ್ನ ಪ್ರೂವ್ ಮಾಡಿದ ಅಂತ ಹೇಳ್ತಿದ್ದಾರೆ. ಇನ್ನು ಎಲ್ಲರೂ ಗಮನಿಸಿರುವ ಹಾಗೆ ರಕ್ಷಿತಾ ಇಡೀ ಮನೆಯೇ ತಮಗೆ ಎದುರಾಗಿ ನಿಂತರೂ ಕೂಡ ಅದನ್ನ ಧೈರ್ಯವಾಗಿ ಎದುರಿಸಿದ್ರು. ಮನೆಯಲ್ಲಿನ ಕೆಲವರು ಆಕೆಯನ್ನ ಸತತವಾಗಿ ಕುಗ್ಗಿಸಲು ಪ್ರಯತ್ನಿಸಿದ್ರು ಕೂಡ ಆಕೆ ಕ್ಯಾಮೆರಾ ಮುಂದೆ ಬಂದು ಎಂದೂ ಕಣ್ಣೀರು ಹಾಕಿಲ್ಲ. ವೀಕೆಂಡ್ ನಲ್ಲೂ ಸುದೀಪ್ ಬಳಿ ಯಾವುದೇ ತರಹ ಕಂಪ್ಲೇಂಟ್ ಹೇಳಿಕೊಳ್ಳಲಿಲ್ಲ. ಅಲ್ಲದೆ ಪ್ರತಿನಿತ್ಯ ಇಡೀ ಮನೆಗೆ ಅಡುಗೆ ಮಾಡಿ ಪಾತ್ರೆ ತೊಳೆದಿದ್ರು. ಜಗಳದಲ್ಲಾಗಲಿ ಇತರ ಸಂದರ್ಭದಲ್ಲಾಗಲಿ ಎಂದೂ ಕೂಡ ನಾನು ಅದು ಮಾಡಿದೆ ಇದು ಮಾಡಿದೆ ಅಂತೆಲ್ಲ ಹೇಳಿಕೊಂಡಿಲ್ಲ. ಜೊತೆಗೆ ಯಾರ ಬಗ್ಗೆಯೂ ಬೆನ್ನ ಹಿಂದೆ ಮಾತನಾಡಿಲ್ಲ. ಆದರೂ ಕೂಡ dhruvant ಆಕೆಯ ಬಗ್ಗೆ ಈ ರೀತಿ ಮಾತನಾಡಿರುವುದು ಹಲವರ ಬೇಸರಕ್ಕೆ ಕಾರಣವಾಗಿದೆ. ಇದೀಗ ಆಗಾಗ ಬಣ್ಣ ಬದಲಾಯಿಸುವ dhruvant ವ್ಯಕ್ತಿತ್ವ ಎಂತಹದ್ದು ಎಂಬ ಕನ್ಫ್ಯೂಷನ್ ವೀಕ್ಷಕರಿಗೆ ಶುರುವಾಗಿದೆ. dhruvant ರಕ್ಷಿತಾ ವಿಷಯದಲ್ಲಿ ಮಾತನಾಡಿದ್ದನ್ನ ನೋಡಿ ಕೆಲವೊಮ್ಮೆ ನಮ್ಮವರೇ ನಮ್ಮ ಬೆನ್ನ ಹಿಂದೆ ಚೂರಿ ಹಾಕ್ತಾರೆ ಎಂಬ ಮಾತು ಸತ್ಯವಾಗಿದೆ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.